ಚನ್ನಗಿರಿ ತಾಲೂಕಿನ ಗೊಪ್ಪೇನಹಳ್ಳಿ ಗ್ರಾಮದಲ್ಲಿ ಶಿಕ್ಷಣ, ಆರೋಗ್ಯ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ವೇಗ ಸಿಕ್ಕಿದೆ. ಒಟ್ಟು 79.70 ಲಕ್ಷ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಲಾಗಿದೆ. ಗೊಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಶಂಕುಸ್ಥಾಪನೆ, ಉದ್ಘಾಟನೆ ಹಾಗೂ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮವನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕ ಬಸವರಾಜ್ ಬಿ ಶಿವಗಂಗಾ ಅವರು ನೆರವೇರಿಸಿದ್ದಾರೆ. ಇನ್ನು ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಗ್ರಾಮೀಣ ಮೂಲಸೌಕರ್ಯ ಬಲವರ್ಧನೆಗೆ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡಿದ್ದು, ಶಾಲೆ, ಆರೋಗ್ಯ ಕೇಂದ್ರ, ಅಂಗನವಾಡಿ ಮತ್ತು ಪಂಚಾಯಿತಿ ಕಟ್ಟಡ ಅಭಿವೃದ್ಧಿಗೆ ಅನುದಾನ ನೀಡಲಾಗಿದೆ ಎಂದರು. ಗೊಪ್ಪೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 3 ಹೊಸ ಕೊಠಡಿಗಳ ನಿರ್ಮಾಣಕ್ಕೆ 41.70 ಲಕ್ಷ ರೂಪಾಯಿ, ಆರೋಗ್ಯ ಉಪಕೇಂದ್ರ ಹಾಗೂ ಅಂಗನವಾಡಿಗಳ ದುರಸ್ತಿಗಾಗಿ 8 ಲಕ್ಷ ಮತ್ತು ಹೊಸ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣಕ್ಕೆ 50 ಲಕ್ಷ ಅನುದಾನ ಮಂಜೂರಾಗಿದೆ. ವಿಶೇಷ ಆಹ್ವಾನಿತರಾಗಿ ಕರ್ನಾಟಕ ಸರ್ಕಾರದ ಜೀವ ವೈವಿಧ್ಯ ಮಂಡಳಿ ಅಧ್ಯಕ್ಷ ವಡ್ನಾಳ್ ಜಗದೀಶ್ ಅವರು ಭಾಗವಹಿಸಿ ಪ್ರಕೃತಿ ಮತ್ತು ಕೆರೆಗಳ ಸಂರಕ್ಷಣೆಯ ಮಹತ್ವವನ್ನು ತಿಳಿಸಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಕೆ ವಿದ್ಯಾ ಅವರು ಪಂಚಾಯಿತಿಯಿಂದ ಸಂಪೂರ್ಣ ಸಹಕಾರ ನೀಡುವುದಾಗಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಂಆರ್ ಪ್ರಕಾಶ್, ಎಡಬ್ಲ್ಯೂ ಪೂಜಾರ್ ಶಿವಕುಮಾರ್ ನಾಯಕ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚೇತನ್ ಕುಮಾರ್ ಎಂ, ಗ್ರಾಮ ಪಂಚಾಯಿತಿ ಸದಸ್ಯರಾದ Umadevi MM, Sangeetha, Siddesh GS, Bharath GU, Girish Kumar J, Gopenahalli ಹಾಗೂ ಪೆನ್ನಸಮುದ್ರ ಗ್ರಾಮದ ನಾಗರಿಕರು, ಮಹಿಳಾ ಸಂಘಗಳು, ಯುವಕರು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. Bureau report Devaraj K Nelli Hankalu, NKS 4, Davanagere.
ಅದು ಪ್ಯಾಚ್ ಮಾಡಿದ್ರೆ ನಿಲ್ಲಲ್ಲ, ಯಾಕೆಂದ್ರೆ ಅದು ಸೀಪೇಜ್ ಇರಂಗೆ ಕಾಣ್ತದೆ. ಆದ ಕಾರಣ ರೋಡಿಗೆ ಸುಮಾರು 1.5 ಕೋಟಿ ವೆಚ್ಚದಲ್ಲಿ ಸಿಮೆಂಟ್ ರಸ್ತೆನ ಮಾಡೋಕ್ಕೆ ಈಗಾಗಲೇ ಅಪ್ರೂವಲ್ ಆಗಿದೆ. ಸದ್ಯದಲ್ಲೇ ಕಾಮಗಾರಿನ ಆರಂಭ ಮಾಡ್ತೀನಿ. ಕಲ್ಪುಳೇಶ್ವರ ದೇವಸ್ಥಾನಕ್ಕೆ 70 ಲಕ್ಷ ರೂಪಾಯಿ ಅನುದಾನನೂ ಕೊಟ್ಟಿದ್ದೀನಿ. ಜೊತೆಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ನಿಮ್ಮ ಗ್ರಾಮದೊಳಗಡೆ 20 ಲಕ್ಷ ರೂಪಾಯಿನ CC ರಸ್ತೆಗೆ ಈಗಾಗಲೇ ಅನುದಾನನ ಬಿಡುಗಡೆ ಮಾಡೋಕ್ಕೆ ಪತ್ರವನ್ನು ಸಹ ಕೊಟ್ಟಿದ್ದೇನೆ. ಹಾಗೂ ಈಗ ತಾನೇ 3 ಕೊಠಡಿಗಳನ್ನ ಉದ್ಘಾಟನೆ ಹಿಂದೆ ಗುದ್ಲಿ ಪೂಜೆ ಮಾಡಿದ್ದೆ, ಶಂಕುಸ್ಥಾಪನೆ ಮಾಡಿದ್ದೆ. ಈಗ ಅವು ಸುಮಾರು 41.70 ಲಕ್ಷ ವೆಚ್ಚದಲ್ಲಿ 3 ಕೊಠಡಿಗಳ ನಿರ್ಮಾಣ ಏನು ಮಾಡಿದ್ವಿ, ಅದನ್ನು ಸಹ ಇವತ್ತು ನಮ್ಮ ಶಾಲೆಗೆ ಬಳಕೆಗೆ ಕೊಟ್ಟಿದ್ದೀನಿ. ಸುಮಾರು ಕಾಮಗಾರಿಗಳು ಈಗಾಗಲೇ ಗೊಪ್ಪೇನಹಳ್ಳಿ ಭಾಗದಲ್ಲೇ, ಗೊಪ್ಪೇನಹಳ್ಳಿ ಗ್ರಾಮ ಒಂದಕ್ಕೆ ಈಗ ಇಲ್ಲಿವರೆಗೂ ಸುಮಾರು 80 ಲಕ್ಷ ರೂಪಾಯಿ ಕಾಮಗಾರಿಗಳನ್ನ ನಿಮ್ಮ ಗ್ರಾಮಕ್ಕೆ ಮಾಡಿದ್ದೀವಿ ಇಲ್ಲಿವರೆಗೂ. ಜೊತೆಗೆ ಇವತ್ತು ಮಾಡಿರೋ ಗುದ್ಲಿ ಪೂಜೆ, ಈ ರಸ್ತೆಗಳು, ಆಮೇಲೆ ಈ ಛತ್ರ ಚೌಟ್ರಿಗೂ ಸಹ ಈಗ ರೂಪಾಯಿ ಕೇಳ್ತಾ ಇದ್ದಾರೆ, ಅನುದಾನನ ಕೇಳ್ತಾ ಇದ್ದಾರೆ. ಇದಕ್ಕೂ ಸಹ ನಿರ್ಮಿತಿ ಕೇಂದ್ರದಲ್ಲಿದ್ದೀರಾ ಗಿರೀಶ್, ಈ ಚೌಟ್ರಿಗೆ ಜಯಣ್ಣ ಗೌಡರು, ಸಿದ್ದಣ್ಣ ಅವರೆಲ್ಲ ಸೇರಿ ಅವ್ರೊಂದು ಎಸ್ಟಿಮೇಟ್ ಮಾಡಿಬಿಡಪ್ಪ. ಜೊತೆಗೆ ಇದು ಎಕೋ ಆಗ್ದಂಗೆ ಅದಕ್ಕೇನು ಬೇಕು ಸೀಲಿಂಗು 50 ಲಕ್ಷದೊಳಗೆ ಬರಂಗೆ ಒಂದು ಎಸ್ಟಿಮೇಟ್ ಮಾಡಲಿ ಗೌಡ್ರೆ. ಇದಕ್ಕೂ ಸಹ ಆದಷ್ಟು ಬೇಗ ಒಂದು 50 ಲಕ್ಷ ಅನುದಾನನ ಕೊಡ್ತೀನಿ ಅಂತ ಹೇಳ್ತಾ, ಏನಪ್ಪ ಅಂದರೆ ಸುಮಾರು ನಿಮ್ಗೆ ಗೊತ್ತಿದೆ, 41 ಜನ ಫಲಾನುಭವಿಗಳು ಇವತ್ತು ಹಕ್ಕುಪತ್ರ ತಗೊಳ್ತಾ ಇದ್ದೀರಿ. ಯಾವಾಗಿಂದ ಇದು ಪೆಂಡಿಂಗ್ ಇರೋಂಥ ಕೆಲಸ. ನಾನು ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಸಿದ್ದಣ್ಣ, ಜಯಪ್ಪಗೌಡರು ಎಲ್ಲ ಮುಖಂಡರುಗಳು ಬೆನ್ನತ್ತಿ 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 ಈ ಒಂದು ಹಕ್ಕುಪತ್ರ ಕೊಡ್ತಾ ಇದ್ದಾರೆ. ಸುಮಾರು 30-31ರ ಬೆಲೆ ಎಷ್ಟಾಗ್ಬೋದು ಒಂದು ಸೈಟು? ಲಕ್ಷ ರೂಪಾಯಿಗೆ ನೀವು ಮಾಲೀಕರಾಗ್ತೀರಿ ಅಂದರೆ ನೀವು ಯಾರೋ ಬಂದು ಹಕ್ಕುಪತ್ರ ತಗೊಳಕ್ಕೆ ಬರಲ್ಲ ಅಂದ್ರೆ ನಾವೇ ಕೆಲಸ ಮಾಡಬೇಕು. ನಿಮ್ಮ ಜವಾಬ್ದಾರಿ ಅದು. ಇವತ್ತು ಹಕ್ಕುಪತ್ರ ಕೊಡ್ತೀವಿ ಅಂದ್ರೆ ನೀವು ಅದಕ್ಕೆ ಮಾಲೀಕರಾದಂಗೆ. ನಾನು ಹಕ್ಕುಪತ್ರ ನಾಳೆ ತಗೊಂಡೋಗಿ ಬೆಂಗಳೂರಲ್ಲಿ ಯಾರ್ಯಾರು ಬಂದಿಲ್ಲ ಅವರೆಲ್ಲ ಹೆಸರು ಚೇಂಜ್ ಮಾಡಿ ಬೇರೆ ಹೆಸರು ತಂದ್ರೆ ಏನು ಮಾಡ್ತೀವಿ? ಒಂದು. ಎರಡನೇದು, ನೀವು ಅಧಿಕಾರಿಗಳು ಶಾಸಕರು ಬರ್ತಾರೆ, 40, ನೀವು 5 ಜನಕ್ಕೆ ಕೊಡ್ರಿ, ಸಾಮೂಹಿಕವಾಗಿ 41 ಜನ ಹಾಜರಿರ್ಬೇಕು. ಮುಂದಿನ ಇದ್ರೊಳಗೆ ಅವ್ರು ಹಾಜರಿಲ್ಲ ಅಂದ್ರೆ ಹಕ್ಕುಪತ್ರ ಹೆಸರು ಬದಲಾವಣೆ ಮಾಡ್ತೀನಿ. ಈಗ ಯಾರು ತಗೊಂಡಿದ್ದೀರಿ, ಉಳಿದ ಹಕ್ಕುಪತ್ರಗಳನ್ನ ನೀವೆಲ್ಲ ಸೆಷನ್ ಮುಗಿದ್ಮೇಲೆ ಚನ್ನಗಿರಿ ಬಂದು ತಗೊಂಡೋಗಿ, ಅವಾಗ ಅದು ಬೆಲೆ ಬರ್ತದೆ. ನಾವೇ ಎಲ್ಲ ಕೆಲಸ ಮಾಡಿ ನಾವೇ ಬೆಂಗಳೂರಿಗೆ ಅಡ್ಡಾಡಿ ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಡ್ತೀವಲ್ಲ, ಅದು ಬೆಲೆ ಸಿಗಲ್ಲ. ಅದಕ್ಕೆ ಬೆಲೆ ಗೊತ್ತಾಗಲ್ಲ ನಿಮಗೆ. ಬರ್ರಿ, ಒಂದು ನಾಲ್ಕೈದು ಸರಿ ಶಾಸಕರ ಮನೆಗೆ ಅಡ್ಡಾಡ್ತೀರಲ್ಲ, ಅವಾಗ ಅದ್ರ ಬೆಲೆ ಏನು ಅನ್ನೋದು ಗೊತ್ತಾಗ್ತದೆ. ನಾವು ಇವ್ರು ಯಾರು ಅಡ್ಡಾಡಬಾರ್ದು ಅಂತ ಮನೆ ಬಾಗಿಲು ಬಂದು ಕೆಲಸ ಮಾಡ್ಕೊಡೋದು, ಬರ್ತಿದ್ದಂಗೆ ಒಂದೊಂದೇ ರಿಂಗಿಂಗ್ಗೆ ಫೋನ್ ಮಾಡಿ ಅಲ್ಲಲ್ಲೇ ಕೆಲಸ ಮುಗಿಸ್ತೀವಲ್ಲ, ನಮ್ಮ ಬೆಲೆ ನಿಮ್ಗೆ ಗೊತ್ತಾಗ್ತಿಲ್ಲ ಶಾಸಕರು. ಈಗ ಬರ್ರಿ, ಬಂದು ಒಂದೆರಡು ಸರಿ ಚನ್ನಗಿರಿ ಬಂದು ಹಕ್ಕುಪತ್ರ ತಗೊಳ್ರಿ, ಅವಾಗ ಅದ್ರ ಬೆಲೆ ಏನು ಅಂತ ಗೊತ್ತಾಗ್ತದೆ. ಯಾಕೆಂದ್ರೆ ನಾವು ಭಾಳಷ್ಟು ಕಷ್ಟಪಟ್ಟಿರ್ತೀವಿ, ನಿಮ್ಗೆ ಗೊತ್ತಿರಲ್ಲ.
ಸಾಕ್ಷಿಯಾಗಿ ಎಲ್ಲರೂ ಉಪಯೋಗಿಸ್ತಾರೆ. ಎಲ್ಲರೂ ಕಾಲ ಉಪಯೋಗಿಸಿ ಈ ವರ್ಷ ತೂಕ ಬಂದಿದೆ. ಇವತ್ತು ಬಂದಂಥ ನೀರನ್ನು ನಾವು ಸಮರ್ಥವಾಗಿ ಬಳಸೋ ಕೆಲಸ ಆಗಬೇಕು. ಸಣ್ಣ ಕೆರೆಗಳು ದೊಡ್ಡ ಕೆರೆ ಅಲ್ಲ, ಏನೇ ನೀರು ಖಾಲಿ ಆಗುತ್ತೆ ಅನ್ನೋದಿಲ್ಲ, ಎಷ್ಟು ದಿನ ಇರಲ್ಲ. ಆದರೆ ಖಾಲಿ ಆಗದಂಗೆ ಇರೋಕ್ಕೆ ಏನು ಮಾಡೋಕ್ಕೆ ಸಾಧ್ಯ? ಕೊನೆಗೆ ಒಂದ್ಸರಿ ಎಲ್ಲ ಆದಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಬಿಟ್ಕೊಂಡು ಏನಾರ ಮಾಡಿ ಕೆರೆ ತುಂಬಿಸಿರೋ ಕೆಲಸ ಕೊನೆ ಟೈಮಲ್ಲಿ ಒಂದು ಆಗೋ ಕೆಲಸ ಆಗಬೇಕು. ಯಾಕೆಂದರೆ ಸಣ್ಣ ಸಣ್ಣ ಕೆರೆಗಳ ಬಗ್ಗೆ ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಹೋಗೋಣ. ದೊಡ್ಡ ಕೆರೆಗಳು ಏನಾಗ್ತವೆ ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಿಡಿತವೆ, ನೀರು ಇರುತ್ತೆ. ಸಣ್ಣ ಸಣ್ಣ ಕೆರೆಗಳು ಏನಾಗುತ್ತೆ ಅಂದರೆ ಭಾಳ ದಿನ ಇರಲ್ಲ, ಲಾಂಗ್ ಟೈಮ್ ಇರಲ್ಲ. ಆ ದೃಷ್ಟಿಯಿಂದ ಸ್ವಲ್ಪ ಕೊನೆ ಟೈಮಲ್ಲಿ ಮತ್ತೊಂದು ಸಣ್ಣ ಸಣ್ಣ ಕೆರೆಗಳೆಲ್ಲ ಬಿಡೋ ಕೆಲಸ ಆಗಲಿ, ಒಂದು 15 ದಿವಸ ಎಕ್ಸ್ಟೆಂಡ್ ಮಾಡ್ಕೊಂಡು.